ಒಡೆಯ, ನಿನ್ನ ನ್ಯಾಯ ನೀತಿ ಧರ್ಮ ಏನಾಯ್ತು? ನಿನ್ನ ಪೌರುಷ ಏನಾಯ್ತು? ನಿನ್ನ ನ್ಯಾಯ ತೀರ್ಪು ಕೊಡ್ತಿದ್ದದ್ದು ಏನಾಯ್ತು ಇವಾಗ? ಕೊಡು ಕೊಡು.
ಅಯ್ಯೋ
ಇಂದಿಯೇ ನನ್ನ ಸೇಡಿನ ಪ್ರತೀಕಾರ ಫಲಿಸಿತು. ನಾ ಇಟ್ಟ ಗುರಿ ಮುಟ್ಟುವುದರಲ್ಲಿ ಯಶಸ್ವಿಯಾಗಿದ್ದೇನೆ.
ನ್ಯಾಯ
ನಾನೇ ಮುಂದಿನ ಒಡೆಯ. ಒಡೆಯ, ತೆಗೆದುಕೋ ಏಟನ್ನು.
ಅಮ್ಮ
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯ ಕೇಳುವುದೇ ಅನ್ಯಾಯ. ಓ, ಬಡವನು ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಅಮ್ಮ ಅಮ್ಮ
ಧರ್ಮರಾಜ್, ನೋವಾಯ್ತಾ ಇದೆಯಾ? ಆಗ್ಲೇಬೇಕು, ಆಗ್ಲೇಬೇಕು ಅಂತ ನಾನು ಹೊಡಿತಾ ಇರುವುದು ಯಾಕೆ ಗೊತ್ತಾ? ಯಾಕೆ ಗೊತ್ತಾ ಹೊಡಿತಾ ಇರುವುದು? ಅವತ್ತು ನನ್ನ ತಂದೆಗೆ ಪಂಚಾಯತಿ ಕಟ್ಟೆಯಲ್ಲಿ ನಿಲ್ಲಿಸಿ 100 ಏಟು ಚಡಿ ಏಟು ಹೊಡೆದಲ್ಲ, ಅವತ್ತು ನೋವಾಗ್ಲಿಲ್ವಾ? ತೆಗೆದುಕೋ ಏಟನ್ನ.
ಇವತ್ತಿಗೆ ಇಷ್ಟು ಸಾಕು. ಮುಂದೊಂದು ದಿನ ನಿನ್ನ ಅಣು ಅಣುವಾಗಿ ಕೊಲ್ಲಿ ಈ ಒಡೆಯಕ್ಕೆ ನಾನೇ ಒಡೆಯ.
ನಮ್ಮ ಜೀವನ ಇಷ್ಟೊಂದು ಇಷ್ಟೊಂದು ಸಂಕಟಕ್ಕೆ ಸಿಕ್ಕಾಕೊಳ್ಳುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನನ್ನ ಮಾವನವರು ಎಲ್ಲಿದ್ದಾರೋ ಏನೋ, ಏನ್ ಮಾಡ್ತಿದ್ದಾರೋ, ಹೇಗಾದ್ರೂ ಮಾಡಿ ಅವರನ್ನ ರಕ್ಷಣೆ ಮಾಡ್ಬೇಕಾಗಿರೋದು ನಿನ್ನ ಕೈನಲ್ಲಿದೆ ಭಗವಂತ. ನನ್ನ ಮಾವನವರು ಎಲ್ಲೇ ಇದ್ರು ಆದಷ್ಟು ಬೇಗ ಸಿಗೋ ಥರ ಮಾಡಪ್ಪ, ಕರುಣೆ ತೋರು. ಸೀನಾ, ಸೀನಾ,
ಅಮ್ಮೋರೆ, ಅಮ್ಮೋರೆ, ಏಕೆ ಹೇಳ್ತಾ ಇದ್ದೀರಾ?
ಸೀನಾ, ನಿನ್ನಿಂದ ನನಗೊಂದು ಮುಖ್ಯವಾದ ಕೆಲಸ ಆಗ್ಬೇಕಾಗಿತ್ತು.
ಅಣ್ಣ ಎಷ್ಟು ಸೀನು
ನಿನ್ ಕೈ ಮುಗಿದು ಕೇಳ್ಕೊತೀನಿ, ನನಗೆ ಸಹಾಯ ಮಾಡ್ತೀಯಾ?
ಹೋಗ್ಬಿಟ್ಟು
ಅಮ್ಮೋರೆ, ಅದೇನಂತ ಹೇಳಿ ಅಮ್ಮೋರೆ, ಖಂಡಿತ ನಾನು ನಡ್ಸ್ಕೊಡ್ತೀನಿ ಅಮ್ಮೋರೆ.
ಸೀನಾ, ನಮ್ಮ ಮಾವ ಅವ್ರು ಎಲ್ಲಿದ್ದಾರೆ ಅಂತ ಹುಡುಕ್ಬೇಕು. ದಯವಿಟ್ಟು ಅವ್ರು ಎಲ್ಲಿದ್ದಾರೆ ಅಂತ ನನಗೆ ಹುಡುಕೋದಕ್ಕೆ ಸಹಾಯ ಮಾಡು ಸೀನಾ. ಈ ಋಣನ ನನ್ನ ಕೊನೆ ಉಸಿರಿರೋವರೆಗೂ ಮರೆಯಲ್ಲ.
ಅಮ್ಮೋರೆ, ಅಮ್ಮೋರೆ, ಒಡೆಯರ್ನ ಎಲ್ಲಿ ಇಟ್ಟಿದ್ದಾರೆ, ಎಲ್ಲಿ ಗೌಪ್ಯ ರೂಮಲ್ಲಿ ಇಟ್ಟಿದ್ದಾರೆ ಅಂತ ಕಂಡಿಡ್ದು ನಾನು ಖಂಡಿತ ಸಹಾಯ ಮಾಡ್ತೀನಿ. ನನ್ನ ನಂಬಿ ಅಮ್ಮೋರೆ.
ಸರಿ,
ಇರಿ ಅಮ್ಮೋರೆ, ನಾನು ಇಲ್ಲಿ ನೋಡ್ಕೊಂಡ್ ಬರ್ತೀನಿ.
ಆದಷ್ಟು ಬೇಗ ನೋಡು ಸೀನಾ.
ಅಮ್ಮೋರೆ, ಅಮ್ಮೋರೆ, ಬನ್ನಿ ಬನ್ನಿ ಬನ್ನಿ. ಒಡೆಯರು ಇಲ್ಲೇ ಇದ್ದಾರೆ, ಬನ್ನಿ ಅಮ್ಮೋರೆ. ನಡಿ ನಡಿ ನಡೀರಿ ಅಮ್ಮೋರೆ, ಬೇಗ ಬೇಗ ಹೊರಟೋಗುವ.
ಸೀನಾ, ಈ ವಿಷಯ ಗೊತ್ತಾಗೋಕ್ಕಿಂತ ಮುಂಚೆ ಮೊದಲು ಮೊದಲು ಇಲ್ಲಿಂದ ಹೊರಟೋಗೋಣ. ಗಜೇಂದ್ರ ಅವ್ರಿಗೆ ಯಾರಿಗಾದ್ರೂ ಗೊತ್ತಾಗ್ಬಿಟ್ರೆ ಕರ್ಕೊಂಡು ಹೋಗ್ಬಿಡ್ತಾರೆ. ನಡಿ ಸೀನಾ, ಹೋಗೋಣ.
ಬನ್ನಿ ಬನ್ನಿ
ಒಂದೊಂದೇ ಸ್ಲೋ ಪಾಯ್ಸನ್ ಕೊಟ್ಟು ಆ ಧರ್ಮರಾಜನ್ನು ಆರಾಧಿಸಬೇಕು. ಅನಂತರ ಆದರ್ಶನಿಗೆ ನಿಮ್ಮ ತಂದೆಗೆ ಹುಚ್ಚ ಹೆಚ್ಚಾಯ್ತು ಎಂದು ಹೇಳಿ ತೀರ್ಕೊಂಡ್ರು ಅಂತ ನಂಬಿಸ್ಬೇಕು. ಇನ್ನು ಮುಂದೆ ನಾನು ಆಡಿಸುವ ಆಟಕ್ಕೆ ಕೀಲುಗೊಂಬೆಯಂತೆ ಕುಣಿಬೇಕು. ಒಡೆಯರ ಪಟ್ಟವನ್ನು ನಾನು ಪಡೆಯಲೇಬೇಕು. ಆವಾಗಲೇ ನನ್ನ ಮನಸ್ಸಿಗೆ
ಎಲ್ಲವೋ ಮನೆಯಾಳ,
ಎಲ್ಲವೋ ಮನೆಯಾಳ ನಂಬಿಕೆ ದ್ರೋಹ ಮಾಡ್ಬಿಟ್ಟಿಯಲ್ಲೋ. ಎಲ್ಲ ನನ್ನ ತಂದೆ ಧರ್ಮರಾಜ್.
ಆದರ್ಶ, ನಾಲ್ಗೆ ಬಿಗಿಡ್ದು ಮಾತಾಡು. ಯಾರೆದುರು ನಿಂತು ಮಾತಾಡ್ತಾ ಇದೀಯ ಅಂತ ಪರಿಜ್ಞಾನ ಇದೆಯಾ ನಿನಗೆ? ಇದು ಬೆಂಕಿ, ಎಚ್ಚರವಿರಲಿ.
ತೂ, ನಿನ್ ನಾಯಿ ಜನ್ಮಕ್ಕೆ ಬೆಂಕಿ ಆಗ್ತು. ನೀನೊಬ್ಬ ಅಯೋಗ್ಯ ಅಂತ ಗೊತ್ತಾಗಿದೆ ಕಣೋ. ಎಲ್ಲ ನನ್ನ ತಂದೆ ಹೇಳ ಎಲ್ಲ
ಕೈನ ಆದರ್ಶ, ಮರ್ಯಾದೆ ಇರ್ಲಿ ಮರ್ಯಾದೆ. ಈ ಗಜೇಂದ್ರ ಕಣ್ಬಿಟ್ರೆ ಸುಟ್ಟು ಭಸ್ಮ ಆಗೋಯ್ತೀಯ. ನೀನ್ ನನ್ ನೋಡಿ.
ನೀವು ನೋಡಿ ಅವಳಿಗೆ ನೋಡಿ ಮರಿಯ, ಕಾಮಿಡಿ ಮಾಡ್ತಾ ಇದ್ದೀರಾ? ಸೀರಿಯಸ್ ಪಾತ್ರ ಮಾಡ್ರೆ
ಮಾಡ್ದೆಲ್ಲ ಮಾಡ್ಬಿಟ್ಟು ಮಾಡುದು ಮನೆಯೊಳ ಕೆಲಸ. ನೀನು ನನಗೆ ವಾರ್ನಿಂಗ್ ಮಾಡ್ತೀಯೇನೋ? ನಿನ್ನ ಸುಮ್ಮನೆ ಬಿಡಲ್ಲ ಕಣೋ.
ಏಯ್
ಉದ್ದಾರ ಮರಿಯ. ಏಯ್ ಬಿಡ ಅಂತೆ. ಹೇ ಗಜೇಂದ್ರ, ಯಾಕೋ ನಿನ್ಗೆ ಇಷ್ಟೊಂದು ದುರ್ಬುದ್ಧಿ ಬಂತು? ನೀನೊಬ್ಬ ಅನಾಥ ಸಭ್ಯಸ್ಥ ಅಂತ ತಿಳ್ಕೊಂಡು ನನ್ನ ತಂಗಿ ನಿನಗೆ ಅಣ್ಣ ಸ್ಥಾನ ಕೊಟ್ಲು. ಆದ್ರೆ ನೀನು ನನ್ನ ತಂಗಿಯ ಜೀವನವನ್ನೇ ನರಕ ಮಾಡಿಬಿಟ್ಟಿಯಲ್ಲೋ. ನೋಡ, ಒಡೆಯರೆಲ್ಲವರೇ ಅಂತ ನಿಜ ಹೇಳು. ನಿನ್ನ ಕೈ ಮುದ್ದು ಕೇಳ್ಕೊತೀನಿ, ನಿಜ ಹೇಳು.
ಚಂದ್ರು, ಒಡೆಯರು ನನ್ನ ಹಾಸ್ಪಿಟಲ್ ಎಷ್ಟು ಇಲ್ಲಿ ಇಟ್ಟಿದ್ದು ನಿಜಾನೋ, ಇಲ್ಲಿಂದ ತಪ್ಪಿಸ್ಕೊಂಡೋಗಿದ್ದು ಅಷ್ಟೇ ನಿಜಾನೇ. ಅವರು ಇಲ್ಲಿಂದ ಹೇಗ್ ಮಿಸ್ ಆದ್ರು ಅಂತ ನನಗ್ ಗೊತ್ತಿಲ್ಲ.
ಅಯ್ಯೋ ಪಾಪಿ, ಏನ್ ಹೇಳ್ತಾ ಇದೀಯ? ನಮ್ಮ ಅಪ್ಪಾಜಿ ನಿಲ್ವಾ? ಏನ್ ಮಾಡಿದೆ ಬೊಗಳ?
ಆದರ್ಶ, ನಿನ್ನ ತಂದೆ ನನ್ನ ತಂದೆಯನ್ನ ಊರಿಂದ ಬಹಿಷ್ಕಾರ ಹಾಕಿಸಿ ನನ್ನ ಬದುಕಿ ಕಿತ್ಕೊಂಡ, ನಿನ್ನ ಬದುಕನ್ನ ನಾನ್ ಕಿತ್ಕೊಂಡೆ. ಒಂದೊಂದೇ ಹೆಣವಾಗಿ ಸಾಯಿಸ್ಬೇಕು ಅಂತ ನಾನಿದ್ದೆ, ಆದರೆ ಅದ್ ಹೆಂಗ್ ತಪ್ಪಿಸ್ಕೊಂಡೋದ ಅಂತ ನನಗ್ ಗೊತ್ತಿಲ್ಲ.
ಅಯ್ಯೋ ಪಾಪಿ, ನೀನು ಇವತ್ತು ಡಾಕ್ಟರ್ ವೃತ್ತಿ ಮಾಡ್ತಾ ಇದೀಯ ಅಂದ್ರೆ ಕಾರಣ ಒಡೆಯರು ಕಣ. ನಿನ್ನ ಹಾಸ್ಟೆಲ್ ಫೀಸು, ನೀನು ಊಟ ಮಾಡುವಂತ ಅನ್ನ ಎಲ್ಲವನ್ನು ಕೊಟ್ಟವರು ಒಡೆಯರು. ಬೇಕಾದ್ರೆ ಹೋಗಿ ಆ ಚುಂಚನಗಿರಿ ಸ್ವಾಮೀಜಿಗಳು ಕೇಳೋ, ಹೇಳ್ತಾರೆ ನಿನ್ನ.
ಚಂದ್ರು, ಏನ್ ಹೇಳ್ತಾ ಇದೀಯಾ? ನನ್ನ ಜೀವನ ರೂಪಿಸಿದ್ದು ಆ ಒಡೆಯರ? ನೋ, ಸಾಧ್ಯವೇ ಇಲ್ಲ.
ಹೋಗಿ ಆಶ್ರಮದ ಹೋಗಿ ಸ್ವಾಮೀಜಿ ಕೇಳೋ, ಆಗ ನಿನಗೆಲ್ಲ ಗೊತ್ತಾಗುತ್ತೆ.
ಏ ಮಿತ್ರದ್ರೋಹಿ, ಏ ಮಿತ್ರದ್ರೋಹಿ, ನಿನ್ನನ್ನು ನನ್ನ ಗೆಳೆಯ ಅಂತ ನಂಬಿದ್ದಕ್ಕೆ ನಮ್ಮೆಲ್ಲರನ್ನು ಬೀದಿ ಪಾಲ್ ಮಾಡ್ಬಿಟ್ಟಿಯಲ್ಲೋ. ಅಯ್ಯೋ ದೇವ್ರೇ, ನನ್ನ ತಂದೆನ ಎಲ್ಲಿಂದ ಹುಡುಕ್ಲಿ?
ಆದರ್ಶಣ, ಒಡೆಯರ್ನ ನಾನೇ ನೋಡಿದ್ದೀನಿ, ನಾಗವೇಣಿನಿ ಈಗ ಕರ್ಕೊಂಡೋದ್ರು.
ಏನು ಕಲ್ತಿದ್ದೀರಿ, ಏನು ಕಲ್ತಿದ್ದೀರ?
ನಾನು ಅದಕ್ಕೆ ನಾನೇ ಸಹಾಯ ಮಾಡಿದೆ.
ಏನು, ನಾಗವೇಣಿ ಅಪ್ಪಾಜಿನ ಕರ್ಕೊಂಡು ಹೋದ್ರ? ಅಯ್ಯೋ ಭಗವಂತ, ಎಲ್ಲಿ ಅಂತ ಹುಡುಕ್ಲಿ?
ಆದರ್ಶ್ ಬನ್ನಿ, ಎಲ್ಲರೂ ಹೋಗಿ ಮುಂದಿನ ಕಾರ್ಯವನ್ನು ಮಾಡಿ ಅವ್ರು ಹುಡ್ಕೋಣ. ನಡೀರಿ ಹೋಗೋಣ.
ಬನ್ನಿ ಚಂದ್ರು.
ಈ ಕಡೆ ಬಾ.
ನಂಗೆ ಇಷ್ಟ ಇಲ್ಲ. ನಿನ್ ದೊಡ್ಡ ಮನ್ಸಿಗೆ ದೊಡ್ಡ ನಮಸ್ಕಾರ, ನಾ ಬರ್ತೇನೆ.
ಹೇಯ್ ಸೀನಾ, ನಿಂತ್ಕೊಳ್ಳೋ. ಥೂ, ಇವನು ಹೊರಟೋದ. ಏನು ನನ್ನ ಜೀವನ ರೂಪಿಸಿದ್ದು ಒಡೆಯರೇ. ನಾನು ಈಗಲೇ ಹೋಗಿ ಸ್ವಾಮೀಜಿಯವ್ರನ್ನ ಮೀಟ್ ಮಾಡಿ ಎಲ್ಲ ವಿಚಾರನ ತಿಳ್ಕೊತೀನಿ. ನಾನಿನ್ನ ಬರ್ತೀನಿ.